ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ಮನೆಯೆಲ್ಲ ನಾನು ಧೂಳು ಹೊಡೆಸ್ತಾ ಇದ್ದೀನಿ. ಅದು ತುಂಬ ಅಂದರೆ ಫ್ರೆಂಡ್ಸ್, ನನ್ನ ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ಅದ್ರ ಮೇಲೆ ಟಾರ್ಪಲೆಲ್ಲ ಹಾಕಿ ಎಲ್ಲ ಮಾಡಿದ್ದಿತ್ತು. ಅಟ್ಟೆ ಏನು ಕಟ್ಸಿಲ್ವಲ್ಲ ಇದು, ಹಂಗಾಗಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಧೂಳಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ಅದನ್ನೆಲ್ಲ ತೆಗ್ಸಿ, ಅಟ್ಟೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಸಿ, ಚಿಟ್ಟ, ಸಣ್ಣ ಸಣ್ಣ ಹುಳ ಅದೆಲ್ಲ ಆಗ್ಬಿಟ್ಟಿತ್ತು. ಅಂದರೆ ನಮ್ಮೂರವ್ರನ್ನ ಕರೆಸಿ ಎಲ್ಲ ಧೂಳೊಡ್ಸಿ, ಅದಕ್ಕೆ ಏನು ಔಷ್ಧಿದು ಬರುತ್ತಲ್ಲ, ಚಿಟ್ಟದ್ದು ಔಷಧಿ, ಅದನ್ನು ಹಾಕ್ಸಿ, ಔಷಧಿ ಹೊಡ್ಸಿ, ಮನೆಯೆಲ್ಲ ಪೂರ್ತಿ ಹಿಂದೆ ಮುಂದೆ, ಆಮೇಲೆ ಕೊಟ್ಟಿಗೆ ಮನೆ ಎಲ್ಲನೂ ಕೂಡ ನಿಜವಾಗ್ಲೂ ಸಾಕು ಸಾಕಾಗೋಯ್ತು. ಮನೆಯಲ್ಲಿ ಇರೋಕ್ಕಾಗ್ತಾಯಿರಲಿಲ್ಲ, ಅಷ್ಟು ಸ್ಮೆಲ್ ಬಂತು. ಸುಮಾರು ಒಂದು 7 ಗಂಟೆವರೆಗೂ, 7-8 ಗಂಟೆವರೆಗೂ ಮಕ್ಕಳನ್ನ ಇಟ್ಕೊಂಡು ಆಚೆನೇ ಇರಿಸಿದ್ದೆ ನಾನು. ಆಮೇಲೆ ಒಂದು ಕಡೆಯಿಂದ ಧೂಳೆಲ್ಲನೂ ಹೊಡೆದಿದ್ರು ಅವರೇ. ಹೇಳಿದ್ದೆ ಒಬ್ಬರು ಮಂಜಣ್ಣ ಅಂತ ಅಂದ್ಬಿಟ್ಟು ಅವರಿಗೆ, ಅವರೆಲ್ಲನೂ ಕ್ಲೀನ್ ಮಾಡಿ ಔಷಧಿ ಎಲ್ಲ ಹೊಡೆದು ಎಲ್ಲ ಮಾಡಿಕೊಟ್ಟು ಹೋದ್ರು. ಪಾಪ, ಯಾರೂ ಬರೋಲ್ಲ ಜಾತ್ರೆ ಹಿಂದೆ ಮುಂದೆ, ಅವ್ರವ್ರ ಮನೆ ಕೆಲಸಗಳೇ ಅವ್ರಿಗೆ ಆಗಿರುತ್ತೆ. ಅಂಥ ಟೈಮಲ್ಲಿ ಕೇಳಿದ ತಕ್ಷಣ ಬಂದು, ಆಮೇಲೆ ದಿವಾನ್ ಕಾಟೆಲ್ಲನೂ ಅಷ್ಟೇ, ಇಲ್ಲಿ ಮಂಚ ಇತ್ತಲ್ವ, ಮಂಚ ಎಲ್ಲ ಕೊಟ್ಟಿಗೆ ಮನೆಗೆ ಹಾಕಿಸ್ದೆ. ಯಾಕಂದರೆ ಹಾಲ್ ಬಂದು ಚಿಕ್ಕದು, ಹಾಲಲ್ಲೇ ಜಾಗ ಜಾಸ್ತಿ ಇರಬೇಕು. ನನಗೆ ತುಂಬ ಅಂದರೆ ಹಾಲಲ್ಲೇ ಜಾಸ್ತಿ ಇರಬೇಕು. ಯಾಕಂತ ಅಂದರೆ ಜನ ಬಂದವ್ರು ಯಾರು ಕೂಡ ಇಕ್ಕಟ್ಟು ಅದು ಇದು ಅಂತ ಅಂದ್ಬಿಟ್ಟು ಹೊರ್ಗಡೆ ಹೋಗಿ ಕುತ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಾರೆ. ಆಮೇಲೆ ಊಟಕ್ಕೆ ಬೇರೆ ಕೊಡಬೇಕಲ್ಲ ಜಾತ್ರೆ ಟೈಮಲ್ಲಿ, ಹಾಗಾಗಿ ಹಾಲಲ್ಲೇ ಕೊಡಬೇಕು, ಜಾಗ ಆಗಬೇಕಲ್ಲ. ಮಂಚ ಇದ್ದರೆ ಆಗಲ್ಲ, ನಾಲ್ಕು ಜನ ಕುತ್ಕೊಂಡು ಊಟ ಮಾಡೋಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಮಂಚನ ಆಚೆ ಇಡಿಸಿ, ಅಂದರೆ ಕೊಟ್ಟಿಗೆ ಮನೆಗೆ ಇಡಿಸಿ, ಎಲ್ಲ ದಿವಾನ್ ಕಾಟ್ ಮಾತ್ರ ಹಾಲಲ್ಲಿ ಇಡಿಸಿ ಎಲ್ಲ ಮಾಡಿದ್ದೀನಿ. ನಿಜವಾಗ್ಲೂ ಇದು ಗೇಟ್ ಹತ್ರ ಇತ್ತು ದಿವಾನ್ ಕಾಟು, ಅದನ್ನು ಒಳಗಡೆ ತರಿಸಿ ಹಾಲ್ಗೆ ಇಟ್ಟಿರೋದು. ಒಂದು ಕಡೆಯಿಂದ ಎಲ್ಲ ಗುಡಿಸಿ ಎಲ್ಲ ಮಾಡೋ ಹೊತ್ತಿಗೆ ನಿಜವಾಗ್ಲೂ ಸಾಕು ಸಾಕಾಗೋಯ್ತು, ಮಲ್ಕೊಂಬಿಟ್ವಿ ಬೇಗ. ಆ ಸ್ಮೆಲ್ಲಿಗೆ ನಿಜವಾಗ್ಲೂ ಒಂಥರ ವಾಮಿಟ್ ಬರೋ ಹಾಗೆ ಆಗ್ತಾಯಿತ್ತು. ಸುಮಾರು ಒಂದು 8 ಗಂಟೆವರೆಗೂ ಸ್ಮೆಲ್ಲಿತ್ತು, ಆಮೇಲೆ ಇರಲಿಲ್ಲ. ಆಮೇಲೆ ಹೆಂಗೋ ಆಗಿ ನೆಕ್ಸ್ಟ್ ಡೇ ಮತ್ತೆ ಶೂಟ್ ಮಾಡಿಕೊಂಡೆ. ಹಬ್ಬದ ಟೈಮಲ್ಲೆಲ್ಲ ಕ್ಲೀನ್ ಮಾಡಬೇಕಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಎಲ್ಲ ಕ್ಲೀನಿಂಗ್ ಆಯಿತು. ಹಾಗೆಯೇ ಇವತ್ತು ಬೆಳಗ್ಗೆನೇ ಸ್ವಲ್ಪ ಪೇಂಟಿಂಗ್ ಎಲ್ಲ ಇದೆ, ಮನೆಗೆ ಪೇಂಟ್ ಮಾಡಬೇಕು, ಆಯಿಲ್ ಪೇಂಟು. ಇದು ಮಣ್ಣಿನ ಗೋಡೆ ಅಲ್ಲ ಫ್ರೆಂಡ್ಸ್, ಯಾವುದೇ ಸಿಮೆಂಟ್ ಗಿಲೋ ಇಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ಒಂದೊಂದು ಗೋಡೆ ಒಂದೊಂದು ಗೋಡೆಗೆ ಸಿಮೆಂಟ್ ಗಿಲೋ ಮಾಡಿದ್ದಾರೆ. ಹಿಂದೆ ಮುಂದೆ ಏನು ಸ್ವಲ್ಪ ಜಾಗದಲ್ಲಿ ಮನೆ ಕಟ್ಕೊಂಡಿದ್ರು, ಅದಕ್ಕೆ ಮಾತ್ರ ಸಿಮೆಂಟ್ ಗಿಲೋ ಇದೆ. ಇನ್ನು ಮಿಕ್ಕಿದೆಲ್ಲ ಮಣ್ಣಿನ ಗೋಡೆನೇ, ಅವಕ್ಕೇನು ಸಿಮೆಂಟ್ ಗಿಲೋ ಮಾಡಿಲ್ಲ. ಚಕ್ಕೆ ಚಕ್ಕೆ ಎಲ್ಲ ಎದ್ದೇಳ್ತಾ ಇರುತ್ತೆ. ಅದಕ್ಕೆ ಇವಾಗಂತೂ ನಾವು ಎಲ್ಲ ಮಾಡೋಕ್ಕಾಗಲ್ಲ. ಹಳೆ ಮನೆಗೆ ಕೈ ಹಾಕಿದ್ರೆ ಸುಮ್ಮನೆ ವೇಸ್ಟು ಅದೆಲ್ಲನೂ. ಸುಮ್ಮನೆ ಎಲ್ಲ ಪೂರ್ತಿ ಎಲ್ಲ ಡೆಮಾಲಿಷ್ ಮಾಡಿ ಅಥವಾ ಬೇರೆ ಥರ ಜಾಗ ತಗೊಂಡು ಮನೆ ಕಟ್ಟೋ ಪ್ಲ್ಯಾನ್ ಐತೆ. ಸದ್ಯಕ್ಕೆ ಯಾವುದೇ ಥರ ದುಡ್ಡಿಲ್ಲ, ಈಗ ಸದ್ಯಕ್ಕೆ ಯಾವುದು ಕಟ್ಟೋಕ್ಕೆ ಹೋಗೋದಿಲ್ಲ ಮನೇನ.
ಫ್ರೆಂಡ್ಸ್, ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿದ್ದೀನಿ. ಯಾವ ಆಟೋನೂ ಇಲ್ಲ, ಯಾವ ಬೈಕು ಇಲ್ಲ. ಈ ಸಂಡೇ ಹೊತ್ತು ಹಂಗೇನೆ ಅನಿಸುತ್ತೆ. ಈ ನನಗೆ ನೆನ್ನೆ ಎಲ್ಲ ಧೂಳೆಲ್ಲ ಗುಡಿಸ್ಬಿಟ್ಟು ಕೋಲ್ಡ್ ಆಗಿಬಿಟ್ಟೈತೆ. ಇವಾಗ ಹೆಂಗಿದ್ನೋ, ಹೋಗೋ ಇದಿರಲಿಲ್ಲ, ಇವಾಗ ಹೆಂಗಿದ್ನೋ ಅದೇ ಇದರಲ್ಲಿ ಬಂದಿದ್ದೀನಿ. ಏನು ಅಂದ್ಕೋಬೇಡ್ರಿ. ಇಲ್ಲಿ ಮರದ ಹತ್ರ ನಿಂತ್ಕೊಂಡಿದ್ದೀನಿ. ಒಂದು ಹಾವು ಮರದ ಮೇಲೆ ಹತ್ತೈತೆ, ಅದಕ್ಕೆ ಅದನ್ನೇ ನೋಡ್ತಾಯಿದ್ದೀನಿ. ಆಮೇಲೆ ಅಳಿಲು ಜಾಸ್ತಿ ಈ ಕಡೆ ಸೈಡಲ್ಲಿ. ಯಾವಾರ ಆಟೋ ಬಂದರೆ ಇವಾಗ ಹತ್ತಬೇಕು. ಹುಡುಗ್ರನ್ನ ಯಾವ ಯಾವ ಚಪ್ಪಲಿ ಹಾಕೊಂಬಂದಿದ್ದೀನಿ ಅಂದರೆ, ಮನೆ ಹತ್ರ ಡೈಲಿ ಯೂಸ್ ಮಾಡ್ತೀವಲ್ಲ, ಹೊಲ್ದ ಹತ್ರ ಗಿಲ್ದ ಹತ್ರ ಏನಾದರೂ ಹಾಕೊಂಡು ಹೋಗ್ಬೇಕಂದ್ರೆ ಆ ಥರ ಸ್ಲಿಪ್ಪರ್ನ ಹಾಕೊಂಬಂದೆ. ಅವ್ನು ದೊಡ್ಡೋನು, ನಾನು ಸ್ಲಿಪ್ಪರ್ ಹಾಕೊಂಡು ಹೋಗಿದ್ನಲ್ಲ, ಹಿಂದೆ ನಮ್ಮಮ್ಮ ಹೊರಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಹಿಂದೆನೇ ಇದ್ದ. ಅದಕ್ಕೆ ಮುಂದೆ ಮನೆ ಮುಂದೆ ಇರೋ ಸ್ಲಿಪ್ಪರ್ನೇ ಹಾಕೊಂಡು ಬೇಗ ಈ ಕಡೆ ಬಂದ್ಬಿಟ್ಟೆ. ಬಂದಿರೋ ತಕ್ಕನಾಗಾದ್ರು ಪೇಂಟ್ ತಗೊಂಡು ಹೋಗಬೇಕು. ಇವಾಗ ಸದ್ಯಕ್ಕೆ ಒಂದು ಆಟೋನೋ ಬೈಕೋ ಯಾವಾರ ಅರಸೀಕೆರೆ ಸಿಕ್ಕಿದ್ರೆ ನನ್ನ ಅದೃಷ್ಟ. ಇನ್ನು ಪೇಂಟ್ ತರೋಕ್ಕೆ ಅಂತ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಹತ್ರ ಬಂದು ನಿಂತ್ಕೊಂಡಿದ್ದೀನ. ಯಾವ ಒಂದು ಆಟೋನೂ ಇಲ್ಲ ಫ್ರೆಂಡ್ಸ್. ಕಾದು ಕಾದು ವೇಟ ಅಂದರೆ ಸಾಕಾಗೋಯ್ತು. ಇನ್ನು ಇಲ್ಲಿ ನಮ್ಮೂರ ಹತ್ರ ಬಂದು ಚಲ್ಲಾಪುರ, ಗೊಲ್ರಟ್ಟಿ ಈ ರೀತಿ ಅಂದರೆ ಹಳ್ಳಿ, ಒಂದೇನಹಳ್ಳಿ ಈ ಥರ ಎಲ್ಲ ಸುತ್ತಮುತ್ತ ಹಳ್ಳಿಗಳಿರ್ತಾವಲ್ಲ. ಈ ಸಲ ಅಂದರೆ ಒಂದೊಂದು ಊರು ಜಾತ್ರೆ ಅಂದರೆ ಒಂದೇ ಊರು ಜಾತ್ರೆ ಆಗಿರಲ್ಲ, ಏಳಹಳ್ಳಿ ಜಾತ್ರೆ, ಸುತ್ತಮುತ್ತ ಏಳಹಳ್ಳಿ ಜಾತ್ರೆ ಆಗಿರುತ್ತೆ. ಹಾಗಾಗಿ ಎಲ್ಲ ಊರ ಕಡೆಯೂ ಮನೆ ಕ್ಲೀನಿಂಗು ಅದು ಇದು ಕೆಲಸಗಳು ಎಲ್ಲ ಹಿಡ್ದಿರ್ತಾರೆ. ಸದ್ಯಕ್ಕೆ ಲಾಸ್ಟಿಗೊಂದು ಆಟೋ ಸಿಗಲಿಲ್ಲ, ಬೈಕ್ ಸಿಕ್ತು. ಬೈಕಲ್ಲಿ ಹೋಗಿ ಪೇಂಟಿಂಗ್ ಎಲ್ಲನೂ ನಾನು ತಂದೆ. ಇನ್ನು ಇಲ್ಲಿ ಇವು ಕುರಿಗೂ ಮಂದೆ ಅಂತ ಹೇಳ್ತಾರಲ್ಲ, ಇಲ್ಲ ಆಡುಗಳೆಲ್ಲ ಸಾಕಿರೋದು, ಅದೆಲ್ಲನೂ ಇವಾಗ ಮೇಯಿಸೋದಿಕ್ಕೆ ಅಂತ ಅಂದ್ಬಿಟ್ಟು ಹೊಡ್ಕೊಂಡು ಹೋಗ್ತಾಯಿದ್ರು. ಅದನ್ನೆಲ್ಲನೂ ಇಲ್ಲಿ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಯಾರೆಲ್ಲ ಸಿಟಿಯಲ್ಲಿ ಇದ್ದೀರ ಅಂದರೆ ಹಳ್ಳಿ ಜೀವನ ನೋಡೋದಕ್ಕೆ ಇಷ್ಟ, ಬಟ್ ಬರೋದಕ್ಕೆ ಅಥವಾ ಅವ್ರಿಗೆ ಆಪರ್ಚುನಿಟಿ ಇರೋದಿಲ್ಲ, ಸಿಟಿಯಲ್ಲೇ ಅವ್ರದ್ದೆಲ್ಲ ಇರುತ್ತೆ. ಹಂಗಾಗಿ ಅಂಥವ್ರಿಗೆ ಯೂಸ್ ಆಗಲಿ ನನ್ನ ವಿಡಿಯೋ ನೋಡ್ತಾ ಅನ್ನೋರಿಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ನಮ್ಮೂರು ಬಂದು ಅದು ಆಟೋ ಸ್ಟ್ಯಾಂಡ್, ಎಲ್ಲಾದರೂ ಹೋಗ್ಬೇಕಂದ್ರೆ ಅರಸೀಕೆರೆಗೆ ಅಲ್ಲಿ ನಿಂತ್ಕೊಳ್ಳೋದು. ಅದೊಂಥರ ಬಸ್ ಸ್ಟ್ಯಾಂಡ್ ಅಂತ, ಬಸ್ಸು ಕೂಡ ಅಲ್ಲೇ ಸ್ಟಾಪ್ ಕೊಡೋದು. ಅದು ಯಾವಾಗಲೋ ಒಂದು ಅಮಾವಾಸ್ಯೆಗೊಂದು, ಹುಣ್ಣಿಮೆಗೊಂದು ಈ ರೀತಿ ಬರುತ್ತೆ. ಇನ್ನು ನಾನು ಪೇಂಟೆಲ್ಲ ತೊಗೊಂಡು ಆಟೋದಲ್ಲಿ ಕುತ್ಕೊಂಡಿದ್ದೀನಿ. ಹೇಳಿದ್ನಲ್ಲ ಸೀಟ್ ಆಟೋ, ನಾವು ಬಾಡಿಗೆ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಏನಿಲ್ಲ ಅಂದರೆ 200 ರೂಪಾಯಿ ಕೊಡಬೇಕು. ಸೀಟ್ ಆಟೋ ಆದರೆ 25 ರೂಪಾಯಿ ಒಬ್ಬ ವ್ಯಕ್ತಿಗೆ. ಹಂಗಾಗಿ ಒಂದು ಅಟ್ಲೀಸ್ಟ್ ಒಂದು 10 ಜನನಾದರೂ ಆಗಬೇಕು. ಸದ್ಯಕ್ಕೆ ಇಲ್ಲಿ ಒಂದು 6 ಜನ ಇದ್ದರು. 6 ಜನ ಸೀಟಿಗೆ ಅವ್ರಿಗೂ ಬೇಗ ಹೊಟ್ಟೆ ಹಸ್ದಿತ್ತಂತೆ, ಮಧ್ಯಾಹ್ನ ಆಗಿತ್ತಲ್ಲ. ಆಟೋದವರು ಯಾವುದೂ ಸೀಟಿಲ್ಲ, ಸರಿ ಆಯ್ತು ನಡ್ರಿ ಹೋಗೋಣ ಅಂತ ಅಂದ್ಬಿಟ್ಟು ಒಂದು 6 ಸೀಟಿಗೆ ಬಂದರು. ಹೋಗಿ ಒಂದು 10 ನಿಮಿಷ ವೆಯ್ಟ್ ಮಾಡಿದೆ, ಅಷ್ಟೊತ್ತಿಗೆಲ್ಲ ಬಂದರು. ಸಂಡೇ ಆಗಿರೋದ್ರಿಂದ ಎಲ್ಲ ಪೇಂಟ್ ಅಂಗಡಿ ಅಥವಾ ಎಲ್ಲ ಇವು ಏನೋ ಕಬ್ಬಿಣದ ಅಂಗಡಿ ಈ ಥರ ಎಲ್ಲನೂ ಫುಲ್ಲು ಕ್ಲೋಸ್ ಆಗಿದ್ದು. ಹಂಗೂ ಗಣಪತಿ ಪೆಂಡಾಲ್ ಇದೆಯಲ್ಲ, ಅದ್ರ ಆಪೋಸಿಟ್ ಒಂದೇ ಒಂದು ಅಂಗಡಿ ಇತ್ತು. ಅದರಲ್ಲೇ ಸ್ವಲ್ಪ ಪೇಂಟ್ನ ತೊಗೊಂಡು ಬಂದೆ. ಆದ್ರೂ ಒಂದು 20 ರೂಪಾಯಿ ಜಾಸ್ತಿ ಇರುತ್ತೆ. ಯಾಕಂತಂದರೆ ಸಂಡೇ ಹೊತ್ತು ಯಾರೂ ತೆಗಿಯಲ್ವಲ್ಲ, ಅದನ್ನು ನೋಡಿ ನಮ್ಮ ಅಂಗಡಿಗೆ ಬರ್ತಾರೆ ಅಂತ ಅವ್ರಿಗೂ ಒಂದು ಕಾನ್ಫಿಡೆಂಟು. ಹಂಗಾಗಿ ಒಂದು 20 ರುಪೀಸು, ಮಾಮೂಲಿ ಇರೋದಕ್ಕಿಂತ ಸಂಡೇ ಹೊತ್ತು 20 ರುಪೀಸ್ ಜಾಸ್ತಿ ಇರುತ್ತೆ 1 ಲೀಟ್ರು ಪೇಂಟಿಗೆ. ಸರಿ, ಇನ್ನೇನು ಮಾಡೋದು ಇನ್ನು? ಸೊ ಮಂಗಳವಾರ ಬಂದು ಮಾರಿ ಹಬ್ಬ ಇದೆ ನಮ್ಮದು. ಮಾರಿ ಹಬ್ಬ ಮಾಡಬೇಕು ಅಂದರೆ ನಾನ್ ವೆಜ್ಜು ಕೋಳಿ ಎಲ್ಲ ಕಟ್ ಮಾಡ್ಕೊಂಬಂದು ದೇವಸ್ಥಾನದ ಹತ್ರ ನಾವು ಮನೇಲಿ ಮಾಡಬೇಕು. ಹಂಗಾಗಿ ಅಷ್ಟರೊಳಗಡೆ ಆಮೇಲೆ ಮದುವೆ ಬೇರೆ ಇದೆ. ಹಂಗಾಗಿ ಅಷ್ಟರೊಳಗಡೆ ಎಲ್ಲ ಕೆಲಸಗಳು ಮುಗಿಸ್ಕೋಬೇಕು ಅಂತ ಅಂದ್ಬಿಟ್ಟು ಬೇಗ ಬೇಗನೆ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಇದು ಅಂದರೆ ನಮ್ಮೂರ ಕಡೆ ಹೋಗೋದು, ಅಂದರೆ ಬೆಂಗಳೂರು ಸೈಡ್ ಹೋಗ್ತಾರಲ್ಲ ಆ ಥರ, ಅಲ್ಲಿ ಹೋಗೋ ದಾರಿ, ಹೊಯ್ಸಳ ಕಾಲೇಜ್ ಇದೆಯಲ್ಲ, ಆ ದಾರಿಯಲ್ಲಿ ಹೋಗ್ತಾ ಇರೋದು. ಇಲ್ಲಿ ಇದು ಓಪನ್ ಆಗಿದೆ. ಅಂದರೆ ಏನಾದರೂ ನಿಮಗೆ ಥಿಂಗ್ಸ್ ಏನಾದರೂ ಬೇಕಾದರೆ ಅಥವಾ ಮನೆಗೆ ಡೆಕೋರೇಟ್ ಮಾಡೋದಕ್ಕೆ ಅಥವಾ ಪಿಂಗಾಣಿ ಐಟಮ್ಸು ಅಥವಾ ವಿಗ್ರಹಗಳು ಇದೆಲ್ಲ ಬೇಕಾದರೆ ಕ್ರಾಫ್ಟ್, ಏರ್ ಕ್ರಾಫ್ಟ್ ಅನ್ನೋ ಥರ ಒಂದು ಓಪನ್ ಆಗಿದೆ. ಅಲ್ಲಿ ಬೇಕಾದರೆ ಯೂಸ್ ಮಾಡ್ಬೋದು. ಹೊಯ್ಸಳ ಕಾಲೇಜು ಪಕ್ಕದಲ್ಲೇ ಅರಸೀಕೆರೆಯಲ್ಲಿ. ಚೆನ್ನಾಗಿದೆ. ಸಿಟಿ ಬಿಟ್ಟು ಇನ್ನು ಸಿಟಿಗೆ ಹೋಗೋಕ್ಕಿಂತ ಮುಂಚೆನೇ ಸಿಗುತ್ತೆ. ಆಗ ಅರಸೀಕೆರೆಯಲ್ಲಿ ಇರೋರಿಗೆ ಗೊತ್ತಿರುತ್ತೆ ಅದೊಂಥರ ಯಾವುದು ಅಂತ ಅಂದ್ಬಿಟ್ಟು. ಇನ್ನು ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಹೊತ್ತು ಇನ್ನೂ ಸ್ವಲ್ಪ ಪುರಿ ಉಸ್ಲಿ ಇತ್ತು, ಅದನ್ನು ತಿನ್ನಿಸ್ಬಿಟ್ಟು ಹುಡುಗರಿಗೆ ನಾನು ಕೂಡ ತಿಂದ್ಕೊಂಡು ಆಮೇಲೆ ಒಂದು ಲೋಟ ಕಾಫಿ ಕುಟ್ಕೊಂಡು, ಇನ್ನು ಇದು ವೈಟ್ ಸಿಮೆಂಟ್ ಬರುತ್ತಲ್ಲ, ಅದನ್ನು ಸ್ವಲ್ಪ 1 ಕೆಜಿಯಷ್ಟು ತೊಗೊಂಡು ಬಂದಿದ್ದೆ. ಯಾಕಂತಂದರೆ ಒಂಥರ ತ್ಯಾಪೆ ತ್ಯಾಪೆ ಥರ ಹಂಗೆ, ಅಂದರೆ ಎಲ್ಲ ತವ ಗೋಡೆ ಕಿತ್ತೋಗಿತ್ತಲ್ಲ, ಅದಕ್ಕೆ ಸ್ವಲ್ಪ ವೈಟ್ ಸಿಮೆಂಟೆಲ್ಲ ಗ್ಲೋ ಮಾಡಿಬಿಟ್ಟು ಹಂಗೇನೆ ಕೈಯಲ್ಲಿ ಆಮೇಲೆ ಪೇಂಟ್ ಮಾಡೋಣ ಅಂತ. ಇಲ್ಲ ಅಂತ ಅಂದರೆ ಪೇಂಟ್ ಮಾಡ್ತಾ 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 ಹಂಗೆ ಕಿತ್ತೋಗುತ್ತೆ. ಇದು ಮಾಮೂಲಿ ಮಾಡಿರೋದು ವಾಟ್ರ್ ಪೇಂಟೇ ಫ್ರೆಂಡ್ಸ್. ಆದರೂ ವಾಟ್ರ್ ಪೇಂಟ್ ನೀನು ಎಷ್ಟೇ ಇದು ಮಾಡಿದ್ರು ಸುಮ್ಮನೆ ಹಿಂಗೆ ತಟ್ಟಿದ್ರೆ ಸಾಕು, ಕೈಯಲ್ಲಿ ತುಪ್ಪ ತುಪ್ಕೊಂಡು ಬಿದ್ದೋಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಆಯಿಲ್ ಪೇಂಟೇ ಮಾಡಿಬಿಡೋಣ, ಹಂಗಾದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದೇ ರೀತಿ ಸ್ವಲ್ಪ ಆರಲಿ ಅಂತ ಅಂದ್ಬಿಟ್ಟು ಈಗ ಹಾಕಿದ್ದೀನಲ್ವ ವೈಟ್ ಸಿಮೆಂಟು, ಅದು ಆರಲಿ ಅಂತ. ಇನ್ನೊಂದು ಸತ್ಯವಾಗ್ಲೂ ಹೇಳ್ಬೇಕು ಫ್ರೆಂಡ್ಸ್, ನಿಜವಾಗ್ಲೂ ಪೇಂಟ್ ಮಾಡೋ ಹೊತ್ತಿಗೆ ಈ ಪೇಂಟ್ ಸವಾಸನೂ ಬೇಡ ಏನು ಬೇಡ ಅನ್ನಂಗೆ ಆಗೋಯ್ತು ನನಗೆ. ಒಬ್ಬರೇ ಮಾಡಬೇಕು ಅಂದಾಗ ಎಷ್ಟು ರಿಸ್ಕ್ ಆಗುತ್ತೆ ಅಂತಂದರೆ ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾವಾಗಲೂ ಅಷ್ಟೇ, ನಾನು ಮದುವೆ ಆದಾಗ ಸ್ಟಾರ್ಟಿಂಗಲ್ಲಿ ನಾನು 9 ತಿಂಗಳು ಪ್ರೆಗ್ನೆಂಟಲ್ಲೂ ಅಷ್ಟೇ ಫ್ರೆಂಡ್ಸ್, ನಾನು ಮಾಡಿಬಿಟ್ಟು ಸೀಮಂತ ಪೇಂಟ್ ಮಾಡಿಬಿಟ್ಟು ನಾನು ಸೀಮಂತ ಮಾಡಿಸ್ಕೊಂಡಿದ್ದೆ. ಯಾಕಂತಂದರೆ ಒಂದು 4 ಜನ ಊರ ಕಡೆಯಿಂದ ಬರ್ತಾರೆ ಹೆಂಗಸರು. ಹೆಂಗಸರು ಹೆಂಗೆ ಅನ್ನೋದು ಗೊತ್ತು ತಾನೆ. ನಾವೇ ಇನ್ನೊಬ್ರ ಮನೆಗೆ ಹೋದಾಗ ಏನಾದರೂ ಗಲೀಜು ಗಲೀಜಾಗಿ ಇಟ್ಕೊಂಡಿದ್ರೆ ಅಥವಾ ಮನೆ ಚೆನ್ನಾಗಿಲ್ಲ ಅಂದರೆ, ಏನು ಹಿಂಗಿದ್ದವ್ರನ್ನ ಹಿಂಗೆ ಇಂಥವ್ರಿಗೆ ಕೊಟ್ಟಿದ್ದಾರೆ, ಮನೆಯೂ ನೀಟಾಗಿಲ್ಲ, ಹಂಗೆ ಹಿಂಗೆ ಅಂತ ನಾವೇ ಅಂದ್ಕೊತೀವಿ ಅಲ್ವ ಮನಸ್ಸಲ್ಲಿ. ಹಂಗೆ ಇನ್ನೂ ಹೆಂಗಸ್ರು ಬಂದಾಗ ಹಂಗೆ ಅಂದ್ಕೊತಾರೆ ಅಲ್ವ. ಅದಕ್ಕೋಸ್ಕರ ಚೇರ್ ಮೇಲೆ ಹತ್ತಿ, ಏಣಿ ಮೇಲೆ ಹತ್ತಿ ಎಲ್ಲನೂ ಕೂಡ ನಾನು ಮಾಡಿದ್ದೆ. ಅದಕ್ಕೆ ನಮ್ಮ ದೊಡ್ಡವನು ಬೇಗ ಹುಟ್ಬಿಟ್ಟಿದ್ದ. ಸಿಕ್ಕಾಪಟ್ಟೆ ಅವಾಗಿಂದನೂ ಪೇಂಟ್ ಮಾಡೋಕ್ಕೆ ನಾನು ನಮ್ಮ ಮನೇಲೂ ಸಹ ಮಾಡಿರಲಿಲ್ಲ. ಅವಾಗ ಸ್ಟಾರ್ಟ್ ಮಾಡಿರೋಳು, ಇದುವರೆಗೂ ಮುಗಿಸಿಲ್ಲ. ಎಲ್ಲ ಕಡೆನೂ ಏನಾರು ಸಿಕ್ಕಿದ್ರೆ ಸಾಕು ಪೇಂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅನಿಸುತ್ತೆ. ಆಮೇಲೆ ರಂಗೋಲಿನೂ ಅಷ್ಟೇ, ರಂಗೋಲಿ ಬಿಡ್ಸೋಣ, ಸಡನ್ನಾಗಿ ಬರಲ್ಲ, ಅದು ಹಂಗೆ ಮಾಡ್ತಾ ಬರಿತಾ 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 ಆಮೇಲೆ ಬರುತ್ತೆ. ಎಲ್ಲದಕ್ಕೂ ಕೇಳ್ಕೊಂಡು ಬಂದಿರಬೇಕಂತೆ. ಹಾಗಾಗಿ ನಾನು ಕೇಳ್ಕೊಂಬಂದಿದ್ದೀನೋ ಇಲ್ವೋ ಗೊತ್ತಿಲ್ಲ. ಇವಾಗ ಈ ಥರ ಇರ್ಬೋದು ಲೈಫು, ಮುಂದಕ್ಕೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇನ್ನು ಮುಂದಕ್ಕೆ ಹೆಂಗೆ ದೇವ್ರು ಹೆಂಗೆ ಮಾಡ್ತಾನೆ ಅಂತ ಅಂದ್ಬಿಟ್ಟು. ಆಮೇಲೆ ಆಯಿಲ್ ಪೇಂಟ್ ಇದು, ಈ ಕಲರ್ ತಂದಿದ್ದೆ ನಾನು, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಕಾಣಿಸ್ತಾ ಇದೆ ಮನೆಗೆ ಫುಲ್ಲು. ವಿಡಿಯೋದಲ್ಲಿ ಫುಲ್ ಎಲ್ಲ ತೋರಿಸ್ತೀನಿ ನೋಡಿ, ತಮ್ಮನೇಲೇನಾದ್ರು ಹಾಕಿದ್ದೀನಿ ಯಾವ ರೀತಿ ಕಾಣಿಸ್ತಾ ಇದೆ ಮನೆ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ಅಡುಗೆ ಮನೇಲಿ ಇಷ್ಟು ಒಂದು ಅರ್ಧ ಮಾತ್ರ ಅಡುಗೆ ಮನೇಲಿ ನಾನು ಪೇಂಟ್ ಮಾಡ್ಕೊಂಡಿರೋದು. ಯಾಕಂತಂದರೆ ಫುಲ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ನಾನು ತಂದಿದ್ದೆ ಇದು ಅಡುಗೆ ಮನೆಗೆ ಅಂತ 1 ಲೀಟ್ರು. ಅದರಲ್ಲೂ ಅಡುಗೆ ಮನೆ ಗೋಡೆ, ನಾವು ಗ್ಯಾಸ್ ಸ್ಟವ್ ಇಟ್ಟಿದ್ದೀವಲ್ಲ ಆ ಕಡೆ ಗೋಡೆ ಮಣ್ಣಿನ ಗೋಡೆ ಅಲ್ವಾ, ಕುಡಿತು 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 ಅರ್ಧ ಲೀಟ್ರು ಆಯಿಲ್ ಪೇಂಟ್ ಅದೊಂದು ಗೋಡೆನೇ ಕುಡ್ದೈತೆ. ಅಷ್ಟು ಪೇಂಟ್ ಕುಡ್ದಿದೆ ಅದು. ನೀವು ಎಷ್ಟಾರ ಪೇಂಟ್ ಬಳಿತಾನೇ ಇರಿ, ನಿಜವಾಗ್ಲೂ ಅಷ್ಟು ಆ ಗೋಡೆ ಮಣ್ಣಿನ ಗೋಡೆ ಅಷ್ಟು ಕುಡ್ಕೊತಾನೇ ಇರುತ್ತೆ. ಯಾರಿಗೆ ಬೇಕಪ್ಪ ಯಾವ್ದಪ್ಪ ಬಳಿಯೋಣ ಅನ್ನಂಗೆ ಆಗುತ್ತೆ. ನೋಡಿ, ಈ ರೀತಿ ಆಯಿಲ್ ಪೇಂಟ್ನ ಮಾಡ್ಕೊಂಡಿದ್ದೀನಿ ಅಡುಗೆ ಮನೆಯಲ್ಲಿ. ಸಾಕು ಇಷ್ಟು ನನಗೆ, ಚೆನ್ನಾಗಿ ಕಾಣುತ್ತೆ ಅಡುಗೆ ಮನೆಯೆಲ್ಲನೂ. ಇನ್ನೂ ಎಲ್ಲ ಗುಡಿಸಿ ತೊಳೆದು ಮಾಡೋ ಹೊತ್ತಿಗೆ ನನ್ನ ಜೀವ ಹೋಯ್ತದೆ ಅಷ್ಟು. ಈಗ ನಮ್ಮ ಅತ್ತೆದವ್ ಬಿಟ್ಬಿಟ್ಟಿದ್ದೀನ, ನಮ್ಮ ಚಿಕ್ಕೋನ್ನ, ನಮ್ಮ ದೊಡ್ಡವನ್ನೇನು ಇಟ್ಕೋಬೇಕಾಗಿಲ್ಲ, ಅವ್ನ ಪಾಡಿಗೆ ಅವ್ನು ಆಡ್ಕೊತಾನೆ. ಚಿಕ್ಕೋನ್ನ ಬಿಟ್ಟಿದ್ದೀನಿ. ನನಗೆ ಹೆಂಗಾಗುತ್ತೆ ಅಂದರೆ ಅವ್ನು ಊಟ ತಿಂದಲೇ ಇರೋದಕ್ಕೆ ನಾನೇ ತಿನ್ನಿಸ್ಬೇಕು. ಅದರಲ್ಲೂ ಈ ವಾಟ್ರ್ ಪೇಂಟ್ ಆಗಿದ್ದರೆ ಹೋಗ್ಬಿಡೋದು ಕೈಯಲ್ಲಿ ತೊಳೆದ ತಕ್ಷಣ. ಆಯಿಲ್ ಪೇಂಟ್ ಅಲ್ವಾ, ಹೋಗೋದಿಲ್ಲ, ಅದು ಕೆಮಿಕಲ್ಸ್ ಬೇರೆ. ಊಟ ತಿನ್ಸೋಕ್ಕಾಗಲ್ಲ, ನನ್ನ ಹತ್ರನೇ ತಿನ್ಬೇಕು ಅವನು. ಅಯ್ಯೋ ನನಗೆ ಬೇಡ ರಿಸ್ಕು. ಅಂದ್ರಲ್ಲಿ ಬಂದ್ರಲ್ಲಿ ಏನೋ ಒಂದೊಂದು ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಜಾತ್ರೆ ಅಲ್ವಾ ಸೀಸನ್ನು, ನೆಂಟರು ರಿಲೇಟಿವ್ಸು ಎಲ್ಲ ಬರ್ತಾರೆ. ಒಂದು ಮಾತೆಲ್ಲ ಬೇಡ ಅಂತ ಅಂದ್ಬಿಟ್ಟು ಎಲ್ಲ ಈ ರೀತಿ ಮಾಡ್ಕೊಂಡಿದ್ದೀನಿ. ಸುತ್ತಮುತ್ತ ಇರೋ ಥರ ಈ ಥರ ಕಾಣಿಸ್ತಾ ಇದೆ. ಸದ್ಯಕ್ಕೆ ಅವೆಲ್ಲ ತೊಳಿಬೇಕು, ಇನ್ನೂ ತೊಳೆದಿಲ್ಲ. ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊತೀನಿ. ಇದು ಬೆಳಗ್ಗೆ ನಾನು ತೆಗಿತಾ ಇರೋದು. ಬೆಳಗ್ಗೆ ಎಲ್ಲ ತೆಗೆದಿಟ್ಟಿದ್ನಲ್ಲ, ಆವಾಗ ನಾನು ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ನೈಟು ಏನಾಯಿತು ಅಂದರೆ ಸಡನ್ನಾಗಿ ಇನ್ನೂ ಪೇಂಟಿಂಗ್ ಎಲ್ಲ ಆಗ್ತಾಯಿತ್ತು. ಮೆಚೂರ್ಡ್ ಆಗಿರ್ತಾರಲ್ಲ ಹೆಣ್ಮಕ್ಳನ್ನ ಕರ್ಕೊಂಬಂದು ಏನಾದರೂ ಮಡ್ಲಕ್ಕಿ ತುಂಬಿಸ್ಬೇಕಲ್ವ. ಒಬ್ಬಳು ಬಂದು ನಮ್ಮ ಅತ್ತೆ ಇದ್ದಾರಲ್ಲ ಅವ್ರ ಅಕ್ಕನ್ನ ಮೊಮ್ಮಗಳೊಂದು, ಇನ್ನೊಂದು ನಮ್ಮ ಅತ್ತೆಯವರ ತಮ್ಮನ್ನ ಮಗಳು ಅಂದರೆ ಮೊಮ್ಮಗಳು ಅವಳು. ಇಬ್ಬರು ಮೆಚೂರ್ಡ್ ಆಗಿದ್ರಲ್ಲ ಅವ್ರನ್ನ ಕರ್ಕೊಂಬಂದು ಮಡ್ಲಕ್ಕಿ ಕೊಟ್ಟಿರಲಿಲ್ಲ. ನಮ್ಮ ಬಾವವ್ರು ಕರ್ಕೊಂಬಂದಿದ್ರು, ಹೇಳಿದರು ಕರ್ಕೊಂಬರ್ತೀವಿ ಪೂಜಾ ಅಂತ ಅಂದ್ಬಿಟ್ಟು. ಸರಿ ಆಯಿತು ಮಮ್ಮ, ನೀವು ಮನೆಗೆ ಕರ್ಕೊಂಬಂದಾದ್ಮೇಲೆ ನಮ್ಮ ಮನೆಗೂ ಕಳಿಸಿ ಅಂತ ಹೇಳಿದ್ದೆ. ಹಂಗಾಗಿ ಕಳಿಸಿದ್ರು. ಆಮೇಲೆ ಕರ್ಕೊಂಬಂದು ಸಡನ್ನಾಗಿ ಏನು ಮಾಡೋದು ಅನ್ನೋದು ಪ್ಲ್ಯಾನ್ ಹೊಡಿಲಿಲ್ಲ. ನನ್ನ ವಾರಗಿತ್ತಿ ಬಂದು ಪಾಯಸ ಅದು ಏನೋ ಬೋಂಡ ಅದೆಲ್ಲ ಮಾಡ್ತಾಯಿದ್ಲು. ನಾನು ಸ್ವೀಟು ಇಲ್ಲೂ ಸ್ವೀಟು ಅಲ್ಲೂ ಸ್ವೀಟು ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಚಪಾತಿ ಮಾಡಿದೆ. ಹುಡುಗ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಚಪಾತಿ ಮಾಡಿ, ಸಾಂಬಾರಿತ್ತು ಅದಕ್ಕೆ ರೈಸ್ ಮಾಡಿ, ಆಮೇಲೆ ನಾನು ಕೂಡ ಬೋಂಡ ಹಾಕಿದೆ. ಹಾಕಿ ಚಟ್ನಿ ಮಾಡಿ ಅವರಿಗೆ ಊಟಕ್ಕೆ ಕೊಟ್ಟೆ. ಅವರು ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಂಡು ಮಾತಾಡ್ತಾಯಿದ್ರು. ನನ್ನ ದೊಡ್ಡ ಮಗ ಅವರಿಗೆ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾಯಿದ್ದ. ಆಮೇಲೆ ಊಟ ಎಲ್ಲ ಮಾಡಿ ಮುಗಿಸ್ಕೊಂಡಾದಮೇಲೆ ಅವರಿಗೆ ನಾನು ಮಡ್ಲಕ್ಕಿನ ಕೊಟ್ಟೆ. ಈಗ ಮಡ್ಲಕ್ಕಿ ಕೊಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಊಟ ಎಲ್ಲ ತಿಂದರು. ಈಗ ಅಂದರೆ ಎರಡೆರಡು ಚಪಾತಿ ತಿಂದರು. ಅಲ್ಲೋಗಿ ತಿನ್ನಬೇಕಾದಲ್ಲ ಅವ್ರು ನಮ್ಮ ವಾರಗಿತ್ತಿ ಮನೇಲಿ. ಹಂಗಾಗಿ ಆ ಕಡೆ ಬ್ಲ್ಯಾಕ್ ಸ್ಕರ್ಟ್ ಹಾಕ್ಕೊಂಡಿದ್ದಾರಲ್ಲ, ಅಂದರೆ ಜರ್ಕಿನ್ ಥರ, ಅವ್ರು ಬಂದು ನಮ್ಮ ಹೇಳಿದ್ನಲ್ಲ ನಮ್ಮ ಅತ್ತೆಯವರ ಅಕ್ಕನ ಮೊಮ್ಮಗಳು, ಈ ಕಡೆಯವರು ನಮ್ಮ ಅತ್ತೆಯವ್ರ ತಮ್ಮನ ಮೊಮ್ಮಗಳು. ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಿದ್ದ ನಮ್ಮ ದೊಡ್ಡ ಮಗ. ಅವ್ರ ಮೇಲೆ ಮಲ್ಕೊಳ್ಳೋದಾಗಿರ್ಬೋದು, ಅವ್ರಿಗೆ ಜಡೆ ಎಳೆಯೋದು, ಅದು ಇದು ಹೂವು ಮುಡ್ಸೋದು. ನಾನು ಅಕ್ಷತೆ ಕಾಳು ಹಾಕ್ದಂಗೆ ಹಾಕಿದ್ರೆ ಅವನು ಹಂಗೆ ಹಾಕೋದು, ಕುಂಕುಮ ಇಡೋದು ಎಲ್ಲ ಮಾಡೋನು. ನಾನು ನನ್ನ ವಾರಗಿತ್ತಿಗೆ ಹೇಳಿದ್ದೆ, ಪಾಯಸ ಮಾಡಿದೆಯಲ್ಲ ಕೊಟ್ಟು ಕಳಿಸು ಚೆನ್ನಾಗಿರುತ್ತೆ ಅಂತ ಅಂದಿದ್ದೆ. ಬಾಕ್ಸಿಗೆ ಹಾಕಿ ತನು ಕೈಲಿ ಕೊಟ್ಟು ಕಳಿಸಿದ್ದಾಳೆ. ಅವ್ರು ಹೊರಟರು. ಹೊರಟಾದ್ಮೇಲೆ ನಾನು ಯಾವುದೇ ಥರ ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಮಧ್ಯಾಹ್ನನೇ ಅಂದ್ಕೊಬಿಡಿ. ಮಧ್ಯಾಹ್ನ ಆದಮೇಲೆ ನೋಡಿ ನಾನು ಎಷ್ಟು ಪೇಂಟ್ ಮಾಡಿದ್ದೀನಿ, ಚಕ್ ಚಕ್ಕೆ ಹಂಗೆ ಎದ್ದಿದೆ. ರೆಡ್ ಪೇಂಟು ಕೆಳಗಡೆ ಬರುತ್ತಲ್ಲ, ರೆಡ್ ಪೇಂಟ್ನ ಹೊಡಿತಾ ಇದ್ದೀನಿ ನಾನು. ಕೆಳಗಡೆ ಪೇಂಟು ಹಾಗೆಯೇ ರೆಡ್ ಪೇಂಟು ಎಲ್ಲ ಹೊಡೆಯೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬೇಡ, ಅದು ಪೇಂಟೆಲ್ಲ ಸೋರ್ಬಿಟ್ಟಿದೆಯಲ್ಲ, ತಿಕ್ಕಿ ತಿಕ್ಕಿ ಸಾಕಾಯಿತು, ಅದು ಹೋಗಲಿಲ್ಲ, ರಿಮೂವ್ ಆಗಲಿಲ್ಲ. ಸರಿ ಆಯಿತು ಅಂತ ಮತ್ತೋಗಿ ಅರಸೀಕೆರೆಗೆ ಮತ್ತೆ ರೆಡ್ ಪೇಂಟು ಮತ್ತು ಬ್ಲ್ಯಾಕ್ ಪೇಂಟು ತೊಗೊಂಡು ಬಂದೆ. ತೊಗೊಂಬಂದು ನಾನು ಪೇಂಟ್ ಮಾಡ್ತಾಯಿದ್ದೆ. ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ನಮ್ಮ ದೊಡ್ಡೋನು ನಮ್ಮ ಮಾವನ ಬುದ್ಧಿನೂ ಇಲ್ಲ, ನಮ್ಮ ಮನೆಯವ್ರ ಬುದ್ಧಿನೂ ಇಲ್ಲ ಅವನಿಗೆ. ಅವನದೇ ಒಂದು ಸಪ್ರೇಟ್ ಬುದ್ಧಿ. ಅವನು ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದ್ದಾನೆ ಫ್ರೆಂಡ್ಸ್. ಅವನಿಗೆ ಸ್ಪಷ್ಟವಾಗಿ ಮಾತು ಬರಲ್ಲ, ಅವನೆಲ್ಲ ಮಾತಾಡ್ತಾನೆ ಅಂದರೆ ಸ್ಪಷ್ಟವಾಗಿ ಬರಲ್ಲ.
ಅವ್ನು ಮಾತಾಡೋದು ನನಗೆ ಅರ್ಥ ಆಗುತ್ತೆ, ನಮ್ಮ ಮನೆಯವ್ರಿಗೆ ಅರ್ಥ ಆಗುತ್ತೆ, ಇನ್ನು ಮಿಕ್ದವ್ರಿಗೆ ಅರ್ಥ ಆಗಲ್ಲ, ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಈಗ ಅಂಗನವಾಡಿಗೆ ಹೋಗ್ತಾ ಇದ್ದಾರಲ್ಲ, ಅಂಗನವಾಡಿ ಟೀಚರ್ ಬಂದರು ಶಶಿ ಆಂಟಿ ಅಂತ ಅಂದ್ಬಿಟ್ಟು, ಅವ್ರಿಗೆ ಸ್ವಲ್ಪ ಅರ್ಥ ಆಗುತ್ತೆ. ಹಂಗೆ ನಮ್ಮ ಅಮ್ಮಂಗೆ ಅರ್ಥ ಆಗುತ್ತೆ. ಈ ರೀತಿ ತೀರಾ ಎಲ್ಲನೂ ಅರ್ಥ ಆಗಲ್ಲ, ನನಗೆ ಅರ್ಥ ಆಗ್ದಂಗೆ ಮೇಂಟೈನ್ ಮಾಡ್ತಾರೆ. ತುಂಬ ಫಾಸ್ಟ್ ಇದ್ದಾನೆ ಫ್ರೆಂಡ್ಸ್. ಅಂದರೆ ದೇವಸ್ಥಾನ ಪೂಜೆಯಲ್ಲಿ ಭಾಗವಹಿಸೋದು, ಕೋಳಿ ಇವತ್ತು ಮಾರಿ ಹಬ್ಬ ಅಂತ ಹೇಳಿದ್ನಲ್ಲ ಮಂಗಳವಾರ ನೈಟು, ಅಷ್ಟರೊಳಗಡೆ ನಾವು ಇಲ್ಲಿ ಮನೇಲೆಲ್ಲ ಪೂಜೆ ಮಾಡಿಕೊಂಡು, ಆಮೇಲೆ ಇಲ್ಲಿ ಮನೆಯಲ್ಲೇ ರಂಗೋಲಿ ಹಾಕಿ, ನೆಲ ತಣ್ಣಗೆ ಮಾಡಿ ರಂಗೋಲಿ ಹಾಕಿ, ಅಲ್ಲಿ ಬೇವಿನ ಸೊಪ್ಪೆಲ್ಲ ತಂದು ಅನ್ನದ ಉಂಡೆ ಮಾಡಿ ಎಲ್ಲ ಮಾಡ್ತಾರೆ. ನಾನು ಇದೇ ಮೊದಲನೇ ವರ್ಷ ಮಾರಿ ಹಬ್ಬದಲ್ಲಿರೋದು, ಯಾವ ವರ್ಷವೂ ಇಲ್ಲ, ಹಂಗಾಗಿ ಹೇಳ್ತಾ ಇರೋದು. ಇಲ್ಲಿ ಬ್ಲ್ಯಾಕ್ ಪೇಂಟ್ ಮಾಡಿದೆ. ನಾನು ಎಲ್ಲೆಲ್ಲಿ ಪೇಂಟ್ ಮಾಡ್ತೀನಿ ಅಲ್ಲಲ್ಲಿ ಫ್ಯಾನ್ ಇಟ್ಕೊಂಡು ನಾನು ಬೇಗ ಬೇಗ ಪೇಂಟ್ ಮಾಡ್ತಾಯಿದ್ದೆ. ಅದಕ್ಕೆ ಇಲ್ಲಿಂದ ಯಾರು ತಿರುಗಾಡಬೇಡ್ರಿ ಒಂದು ರಾತ್ರಿ 8 ಗಂಟೆವರೆಗೂ ಅಂತ ಹೇಳಿದ್ದೆ. ಹಂಗಾಗಿ ಹಿಂದೆ ಮುಂದೆ ಏನು ಡೋರ್ಗಳಿದೆಯಲ್ಲ ಅಲ್ಲಿಂದನೇ ಹಿಂದೆ ಸಂಪ್ಲು ಬರುತ್ತಲ್ಲ ಅಲ್ಲೇ ತಿರುಗಾಡ್ತಾ ಇದ್ವಿ. ಕರೆಕ್ಟಾಗಿ ಒಂದು 8 ಗಂಟೆ ಅಷ್ಟೊತ್ತಿಗೆ ನೀಟಾಗಿ ಆರಿತ್ತು. ಅದರಲ್ಲಿ ಬೇರೆ ಇವಾಗ ಹೆವಿ ಸೆಕೆ ಅಲ್ವಾ, ಹಾಗಾಗಿ ನೀಟಾಗಿ ಆರಿತ್ತು. ಆಮೇಲೆ ಬಂದು ಸ್ನಾನ ಮಾಡಿಕೊಂಡು ದೇವರಿಗೆಲ್ಲ ಪೂಜೆ ಮಾಡಿ ಎಲ್ಲ ಆಗಿದ್ದಾಯಿತು. ನಮ್ಮ ಮನೆಯವ್ರು ಅಷ್ಟರೊಳಗಡೆ ಬಂದಿದ್ದರು ಮಾರಿ ಹಬ್ಬಕ್ಕೆ. ಹೇಳಿದ್ದೆ ಬರಬೇಕಾದ್ರೆ ದೇವ್ರ ಫೋಟೋ ತಗೊಂಬಾ. ಅಲ್ಲಿ ನಮ್ಮ ಮನೇಲಿ ನಾನು ಬಂದೇ 1.5 ತಿಂಗಳಾಯಿತು ನಾನು ಊರಿಗೆ, ಬೆಂಗಳೂರು ಬಿಟ್ಟು. ಹಂಗಾಗಿ ಅಲ್ಲಿ ದೀಪ ಹಚ್ಚೋದಿಲ್ಲ ನಮ್ಮ ಮನೆಯವರು, ಗಂಧದ ಕಡ್ಡಿ ಹಚ್ಚಲ್ಲ. ಹಂಗಾಗಿ ನಾನು ಫೋಟೋ ತಗೊಂಬಂದ್ಬಿಡು, ಮನೇಲಿಟ್ಟು ಇಲ್ಲೇ ಪೂಜೆ ಮಾಡೋಣಂತೆ. ಅಂದರೆ ಮನೇಲಿ ದೀಪ ಹಚ್ತಲೇ ಫೋಟೋಗೆ ಗಂಧದ ಕಡ್ಡಿ ಹಚ್ತಲೇ ಇರಬಾರ್ದು ಅಂತ ಹೇಳಿದ್ದೆ. ಸರಿ ಆಯಿತು ಅಂತಲೇ ಹೇಳಿದರು. ಹೆಂಗಿದ್ರು ಗಾಡೀಲಿ ತರ್ತಾ ಇದ್ರಲ್ವ. ಆಮೇಲೆ ಅಕ್ಕಿ ಇತ್ತು, ಸೋನಾ ಮಸೂರಿ ಅಕ್ಕಿ 26 ಕೆ ಜಿದು, ಒಂದು ಅರ್ಧ ಕೆ ಜಿ ಅಷ್ಟೇ ಯೂಸ್ ಮಾಡ್ಕೊಂಡಿದ್ದೆ. ಅದಕ್ಕೆ ಸುಮ್ಮನೆ ಹುಳ ಬೀಳ್ದು ಬಿಡುತ್ತೆ, ಇಲ್ಲಾದ್ರೂ ತಂದರೆ ಇಲ್ಲಿ ಯೂಸ್ ಮಾಡ್ಕೋಬೋದು ತಿಂಡಿಗೆ, ಆಮೇಲೆ ಜಾತ್ರೆಗಿನ್ನ ಯೂಸ್ ಮಾಡ್ಕೋಬೋದು ಅಂತ ಹೇಳಿದ್ದೆ. ಹಂಗಾಗಿ ಅವರು ತೊಗೊಂಬಂದಿದ್ರು, ಗಾಡಿನೇ ತೊಗೊಂಬಂದಿದ್ರು. ಅದರಲ್ಲೆಲ್ಲ ಇಟ್ಕೊಂಡು ಸ್ವಲ್ಪ ಐಟಮ್ಸು ಹೇಳಿದ್ದೆ, ಬಾಕ್ಸ್ಗಳೆಲ್ಲ ತೊಗೊಂಬ ಅಂತ, ಅದನ್ನು ಕೂಡ ತಗೊಂಬರ್ತೀನಿ ಅಂತ ಹೇಳಿದ್ರಲ್ವ, ಸರಿ ಆಯಿತು ಅಂತ. ಇನ್ನು ಇಲ್ಲೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಸಂಜೆಗೆ ಕೋಳಿ ಕುಯ್ಸ್ಕೊಂಬಂದು ಎಲ್ಲ ಪೂಜೆ ಮಾಡಿದ್ದಾಯಿತು. ಪೂಜೆ ಅಲ್ಲೇ ಅಷ್ಟೊತ್ತಿಗೆಲ್ಲ ನಾನು ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ. ಸ್ನಾನ ಮಾಡಿ ಮಕ್ಳಿಗೆ ಮಾಡಿಕೊಂಡು ಅಷ್ಟರೊಳಗಡೆ ದೇವಸ್ಥಾನದಾಗ ಹೋಗಿ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಎಲ್ಲ ಬರೋದು ಲೇಟ್ ಆಗುತ್ತಲ್ವ, ಹಾಗಾಗಿ ಎಲ್ಲ ಮಾಡಿ ಪೂಜೆ ಎಲ್ಲ ಆದಮೇಲೆ ನಾನು ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಇದೇ ದೇವ್ರ ಫೋಟೋ ನಮ್ಮ ಮನೆಯವ್ರು ತಂದಿದ್ದರು, ಹಾಗಾಗಿ ಪೂಜೆ ಮಾಡಿ ಎಲ್ಲ ರೆಡಿ ಆಯಿತು. ಆ ಕಡೆ ನಮ್ಮ ಮನೆಯವ್ರು ಬಂದು ಕೋಳಿ ಕ್ಲೀನ್ ಮಾಡ್ತಾಯಿದ್ರು. ನೋಡಿ ಟೈಮ್ ಬಂದು 10:30. ಕ್ಲೀನ್ ಮಾಡ್ತಾಯಿದ್ದಾರೆ ನಮ್ಮ ಅತ್ತೆನೂ ಮತ್ತು ನಮ್ಮ ಮನೆಯವರು. ಅದ್ರ ಜೊತೆಗೆ ನಮ್ಮ ದೊಡ್ಡ ಮಗನೂ ಚಿಕ್ಕ ಮಗನೂ ಎಲ್ಪ್ ಮಾಡ್ತಾವ್ರೆ ಕ್ಲೀನ್ ಮಾಡೋದಕ್ಕೆ. ನೋಡ್ತಾ ಇರ್ಬೋದು ಈ ರೀತಿ ಕಾಣಿಸ್ತಾ ಇದೆ. ತಮ್ನೇಲೆಲ್ಲ ಹಾಕಿರ್ತೀನಿ, ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇನ್ನೂ ಕೂಡ ಇನ್ನೂ ಚೆನ್ನಾಗಿ ಮಾಡಿದ್ದೀನಿ. ಇದು ಸ್ವಲ್ಪ ಅವಾಗಿಂದ ಹಳೆ ವಿಡಿಯೋ ಅಲ್ವಾ, ಇನ್ನೂ ಜಾತ್ರೆದೆಲ್ಲ ವಿಡಿಯೋ ಇದೆ, ತೋರಿಸ್ತೀನಿ ನಾನು ಆಮೇಲೆ.
ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೊರಗಡೆ ಒಂದು ಪೇಂಟ್ ಮಾಡೋದಿದೆ, ಇವತ್ತು ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಂತೆ. ತೊಳೆದಿರೋ ಪಾತ್ರೆಗಳೆಲ್ಲನೂ ಆಚೆನೇ ಇಟ್ಟಿದ್ದೀವಿ ಗೇಟಲ್ಲಿ, ಅದೆಲ್ಲನೂ ಕೂಡ ಜೋಡಿಸ್ಕೋಬೇಕು. ಜೋಡಿಸಾದ್ಮೇಲೆ ವೀಡಿಯೋಸ್ನ ಶೇರ್ ಮಾಡ್ತೀನಿ. ಹೇಗೆ ಅನ್ನಿಸ್ತು ಈ ವಿಡಿಯೋ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಹೇಗೆ ಪೇಂಟ್ ಎಲ್ಲ ಹೇಗಾಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಮುಂಚೆ ಇದ್ದಿದ್ದ ಮನೆಗೂ ಈಗಿರೋ ಮನೆ ಅಂದರೆ ಸ್ಟೈಲಿಶು ಕಲರು ಯಾವ ರೀತಿ ಬದಲಾವಣೆ ಆಗಿದೆ, ಮುಂಚೆದೇ ಚೆನ್ನಾಗಿತ್ತಾ ಅಥವಾ ಈಗೇನು ಚೆನ್ನಾಗಿತ್ತಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಆರತಿ ಮಾಡಬೇಕಾಗಿತ್ತು, ಆರತಿ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಹಾಗಾಗಿ ತಂಬಿಟ್ಟು ಮಾಡಿ, ಅದೇ ಮಾಮೂಲಿ ಅನ್ನ ಸಾಂಬಾರು ಮಾಡಿ ತೊಗೊಂಡೋಗಿ ದೇವ್ರಿಗೆ ಮಾಡ್ಕೊಬಂದಿದ್ದಾಯಿತು. Thank you for watching. Bye, take care. Next ವ್ಲಾಗಲ್ಲಿ ಸಿಗ್ತೀನಿ.